ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್ ಜಮ್ಮಾಬಾಣೆ ವಿಧೇಯಕವನ್ನು ಪರಿಶೀಲಿಸಲು ವಿಧಾನಸಭೆಯ ಆಯ್ಕೆ ಸಮಿತಿ ರಚನೆಗೆ ಎ ಸ್ಪರಣ ಮನವಿ ಕೊಡಗು ಜಿಲ್ಲೆಯ ಜಮ್ಮಾಬಾಣೆ ಭೂಮಿಗೆ ಸಂಬಂಧಿಸಿದ ವಿಧೇಯಕವನ್ನು ಸದನದಲ್ಲಿ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರು ಮಂಡಿಸಿದರು ಈ ವಿಧೇಯಕ ಕುರಿತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಅಜಿಕುಟೀರ ಎಸ್ ಪೊನ್ನಣ್ಣನವರು ಸ್ಪಷ್ಟನೆ ನೀಡಿ ಈ ವಿಧೇಯಕ ವಿಶೇಷವಾಗಿ ಕೊಡಗು ಜಿಲ್ಲೆಗೆ ಸಂಬಂಧಿಸಿದ್ದಾಗಿದೆ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಕರ್ನಾಟಕ ಕಂದಾಯ ಕಾನೂನಿನಲ್ಲಿ ಕೆಲವು ಅಂಶಗಳು ಕೊಡಗು ಜನರ ಸಮಸ್ಯೆಗೆ ಕಾರಣವಾಗಿವೆ ಅತ್ಯಂತ ಜಟಿಲವಾದ ಸಮಸ್ಯೆಯಾಗಿರುವುದರಿಂದ ಇದನ್ನು ತಿದ್ದುಪಡಿ ಮಾಡಲು ಅತ್ಯವಶ್ಯಕವಾಗಿರುತ್ತದೆ ಆದುದರಿಂದ ವಿಧಾನಸಭೆಯ ಆಯ್ಕೆ ಸಮಿತಿ ರಚನೆ ಮಾಡಲು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪನ್ನಣ್ಣ ಅವರು ವಿಧಾನಸಭೆಯಲ್ಲಿ ವಿನಂತಿಸಿದರು ಈ ಬಗ್ಗೆ ವಿಧಾನಸಭೆಯಲ್ಲಿ ವಿಧಾನಸಭೆ ಆಯ್ಕೆ ಸಮಿತಿ ರಚನೆ ಮಾಡಲು ಒಪ್ಪಿಗೆ ನೀಡಲಾಯಿತು ತಿದ್ದುಪಡಿ ವಿಧಾಯಕ ವಿಶೇಷವಾಗಿ ಕೊಡುಗೆ ಸಂಬಂಧಪಟ್ಟಂಥದ್ದು ಮಾನ್ಯ ಕಂದಾಯ ಸಚಿವರು ಭಾಳ ಕಾಳಜಿ ವಹಿಸಿ ಈ ಒಂದು ತಿದ್ದುಪಡಿಯನ್ನು ತರಬೇಕು ಅಂತ ಹೇಳೋ ಪ್ರಯತ್ನವನ್ನು ಮಾಡಿದ್ದಾರೆ ಆದರೆ ಈ ತಿದ್ದುಪಡಿ ಯಾವ ವಿಚಾರಗಳ ಬಗ್ಗೆ ಪರಿಹಾರವನ್ನು ತರಬೇಕಿತ್ತು ಅಂದರೆ ಕೊಡಗಿನಲ್ಲಿ ಕೂರ್ಗ್ ಲ್ಯಾಂಡ್ ರೆವಿನ್ಯೂ ಆ್ಯಂಡ್ ರೆಗ್ಯುಲೇಷನ್ಸ್ ಏಯ್ಟೀನ್ ನೈಂಟಿ ನೈನ್ನ ಒಂದು ಕಂದಾಯ ವ್ಯವಸ್ಥೆ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಕರ್ನಾಟಕ ಕಂದಾಯ ಕಾನೂನು ಜಾರಿ ಬರುವವರೆಗೂ ಅಸ್ತಿತ್ವದಲ್ಲಿತ್ತು ಅದರಲ್ಲಿ ಕೆಲವು ಪದ್ಧತಿಗಳನ್ನು ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಅಡಿಯಲ್ಲಿ ಇಲ್ದಿದ್ರೂ ಕೂಡ ಮುಂದುವರಿಸ್ಕೊಂಡು ಬಂದಿರೋಂಥದ್ದನ್ನು ಜನರ ಸಮಸ್ಯೆಗಳಿಗೆ ಕಾರಣ ಆಗಿದೆ ಬಹಳಷ್ಟು ಜಟಿಲವಾದಂಥ ಒಂದು ಸಮಸ್ಯೆ ಉಚ್ಚ ನ್ಯಾಯಾಲಯದ ಒಂದು ಫುಲ್ ಬೆಂಚಿನ ತೀರ್ಪು ಶೆಕೆರಪ್ಪ ಎಸ್ ಸ್ಟೇಟ್ ಆಫ್ ಕರ್ನಾಟಕ ಇದಕ್ಕೆ ಪರಿಹಾರ ತರುವಂತಹ ಒಂದು ತೀರ್ಪು ಬಂದ ನಂತರ ಎರಡು ತಿದ್ದುಪಡಿಗಳು ಕೂಡ ಬಂದಿದೆ ಈಗಾಗಲೇ ಕಾಯ್ದೆಗೆ ಆದ್ರೆ ಇಲ್ಲಿ ಇದ್ದಂತ ಪಟ್ಟೆದಾರರ ಹೆಸರು ಅಂದ್ರೆ ಒಂದು ಕುಟುಂಬದ ಪಟ್ಟೆದಾರರ ಇರುತ್ತಾರೆ ಮುಖ್ಯಸ್ಥರು ಅವರು ಸತ್ತೋಗಿದ್ರು ಕೂಡ ಅಥವಾ ಮೂವತ್ತು ನಲವತ್ತು ವರ್ಷಗಳಿಂದ ಅವ್ರಿಗೆ ಯಾವುದೇ ಇಲ್ಲದಿದ್ರು ಕೂಡ ಅವರ ಹೆಸರನ್ನು ಮುಂದುವರಿಸುವಂತಹ ಒಂದು ಸಾಂಪ್ರದಾಯಿಕವಾಗಿ ನಡ್ಕೊಂಡ್ ಬಂದಿರುವಂತದ್ದಿದೆ ಅದು ಕರ್ನಾಟಕ ಕಂದಾಯ ಕಾನೂನಿನಡಿನಲ್ಲಿ ಅವಕಾಶ ಇಲ್ಲದಿದ್ರು ಕೂಡ ಒಂದು ಸಾಂಪ್ರದಾಯಿಕವಾಗಿ ಬರ್ತಾ ಇದೆ ಒಂದೇ ನಿಮಿಷ ಸರ್ ಒಂದೇ ನಿಮಿಷ ಸರ್ ಅಲ್ಲ ಯಾಕೆಂದ್ರೆ ಇದು ಸರ್ ಏನಾಗಿದೆ ಅಂದ್ರೆ ಇದರಲ್ಲಿ ಯಾವ ಪ್ರಯತ್ನವನ್ನ ಮಾಡಲಿಕ್ಕೆ ನಾವು ಹೊರಟಿದ್ದೇವೆ ಅದಕ್ಕೆ ತದ್ವಿರುದ್ಧವಾಗಿದೆ ಕಾರಣಕರ್ತರು ನಿಮಿಷ ಮುಗಿಸ್ಕೊಡ್ತೀನಿ ಅದರಿಂದ ಇದು ನಾವು ಪರಿಹಾರ ಏನ್ ಕೇಳಿದ್ದೇವೆ ಅಂತ ಹೇಳಿದ್ರೆ ಈ ಪಟ್ಟೆದಾರರಿಗೆ ಯಾವುದೇ ಹಕ್ಕಿಲ್ಲ ಬದುಕು ಇರೋದಿಲ್ಲ ಅಲ್ಲಿ ತಿದ್ದುಪಡಿ ಆಗ್ಬೇಕು ಮತ್ತೆ ಯಾರಿಗೆ ಸ್ವಂತ ಹಕ್ಕಿದೆ ಅವರ ಹೆಸರು ಜೊತೆಗೆ ಅವರ ಇಡೀ ಕುಟುಂಬಸ್ಥರ ಹೆಸರು ಒಂದೊಂದು ಆರ್ ಟಿ ಐನೂರು ನಾನು ಇಡೀ ಕುಟುಂಬಸ್ಥರ ಹೆಸರುಗಳೆಲ್ಲ ತೋರಿಸ್ತಾ ತಿದ್ದುಪಡಿ ಮಾಡಬೇಕು ಡಿಲಿಷನ್ ಮಾಡಬೇಕು ಕರೆಕ್ಷನ್ಸ್ ಮಾಡ್ಬೇಕು ಅಂತ ಹೇಳಿ ನಾವು ಇದೊಂದು ತಿದ್ದುಪಡಿ ತರಬೇಕು ಅಂತ ಹೇಳುವಂತ ಪ್ರಯತ್ನವಾದಂತ ಇದೊಂದು ತಿದ್ದುಪಡಿ ಬಂದಿದೆ ಅದರಿಂದ ಇದನ್ನ ನೀವು ಪರಿಶೀಲನಾ ಮಾಡ್ಕೊಳ್ತೇವೆ ನಾನು ನಿಮ್ಮ ಜಗದೀಶ್ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕೊಡಗು ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್